ಬೇಗ ಬಂದ್ರು.
ಎಂತದ ಇವ್ರದು?
ಏ ಶೇರ್ ಡೌನ್ ಮಾಡು, ಅವ್ನ ಕಳ್ಸು ಅವಳು.
ನೀವೇನ್ ಮಾಡ್ತಿದ್ದೀರ ಇಲ್ಲಿ?
ದರ್ಬ ದರ್ಪುರ್.
ಓ ಅದಾ, ಎಂಜಾಯ್ ಎಂಜಾಯ್. ಸೂರ್ಯ
ಏಯ್ ಕಳಿಸ್ಲೇ ಅವಳನ್ನ. ಕೊಡು ಕೊಡು ಬೇಗ ಕೊಡು, ಯಾವ್ದು ಬೇಕಾ ಇದು ಶೇರ್ ಇಟ್ಟ ನೋಡಿ ಬೇಗ.
ಸೂರ್ಯ
ಏ ನೀನೇನೆ ಇಲ್ಲಿ ಬಾಯ್ಸ್ ಹಾಸ್ಟೆಲಿಗೆ ಬಂದಿದ್ಯಲ್ಲ, ಬುದ್ಧಿ ಗಿದ್ದಿ ಇದೆಯಾ ನಿಂಗೆ?
ಓ
ವಾರ್ಡನಿಗೆ ಗೊತ್ತಾದ್ರೆ ದೊಡ್ಡ ಇಶ್ಯೂ ಆಗುತ್ತೆ. ಫಸ್ಟ್ ಹೋಗ್ ನೀನ್ ಇಲ್ಲಿಂದ.
ಇವಳಂತು ಮಾರ.
ಹೋಗೋಕಲ್ಲ ಬೇಬಿ ಬಂದಿರೋದು, ನಿನ್ನ ಗಟ್ಟಿಯಾಗಿ ತಪ್ಕೊಂಡು.
ಕಳ್ಳ ಕಾಲೇಜ್ ಕುಮಾರ, ಕಿಸ್ಸಿಗೆ ಢಮಾರ, ಲೋಕ ಕಂಡ ಮೊದಲ ಪಾಪ ಈತ ಈತ ಮೊದಲೇ ಪಾಪ. ಮುಲಾಜೆ ಇಲ್ಲಣ್ಣ ಲವ್ವಿಗೆ.
ನೀನ್ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಇವನ್ ಪುಂಗಿ ಊದ್ತಾನೆ ಇರ್ತಾನೆ. ನಡಿ ಹೋಗೋಣ.
ನಾನ್ ಬಂದೆ.
ಬೇಗ ಬಾರೆ, ಬೇಗ ಬಾ, ಹೋಗು.
ನಾನು ಹೇಳ್ತಿರೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಲ್ಲೂ ನಮ್ಮ ಕಾಲೇಜಿನ ಹೆಸರು ಹಾಳಾಗಬಾರ್ದು. ಟೋಟಲ್ ಸೀಕ್ರೆಸಿ ಮೇಂಟೈನ್ ಮಾಡಬೇಕು. ನಾನು ನಡೆಯೋ ದಾರಿಗೆ, ನಾನು ಮಾಡೋ ಕೆಲಸಕ್ಕೆ ಯಾವುದೂ ಅಡ್ಡಿಯಾಗಬಾರ್ದು. ನನಗೆ ಬೇರೆಯವರಿಗಿಂತ ನನ್ನ ಕನಸು ಮುಖ್ಯ. ನಿನ್ನೆ ರಾತ್ರಿ ನಡೆದ ಘಟನೆ ಎಲ್ಲೂ ದೊಡ್ಡ ಇಶ್ಯೂ ಆಗಬಾರ್ದು. ಸ್ಟೂಡೆಂಟ್ಸ್ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಬೇರೆ ಏನಾದ್ರು ಪ್ಲ್ಯಾನ್ ಮಾಡಿ.
ಸರ್, ಹೇಗೂ ಕಾಲೇಜಿಂದ ಒಂದು ಕ್ಯಾಂಪ್ ಮಾಡೋಕ್ಕಿದೆ, ಆದಷ್ಟು ಬೇಗ ಅದನ್ನೇ ಅರೇಂಜ್ ಮಾಡ್ತೀರಿ ಸರ್.
ಹ್ಞೂ ಓಕೆ. ಹ್ಞೂ ಓ.
ನಮ್ಮ ಕಾಲೇಜಿಂದ ಸೆವೆನ್ ಡೇಸ್ ಕ್ಯಾಂಪ್ ಅರೇಂಜ್ ಮಾಡಿದ್ವಿ. ಮೊದಲು ಐವತ್ತು ಜನರಿಗೆ ಮಾತ್ರ ಅವಕಾಶ. ಆಸಕ್ತಿ ಇರೋ ವಿದ್ಯಾರ್ಥಿಗಳು ಆಫೀಸಲ್ಲಿ ಹೆಸರು ರಿಜಿಸ್ಟರ್ ಮಾಡ್ಕೊಳ್ಳಿ. Thank you.
Sir ಹತ್ರ ವಿಷಯ ಹೆಂಗೆ ಹೇಳೋದು? ಸರ್, ಅದು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು.
ನಿನ್ನೆ ರಾತ್ರಿ ನಡೆದ ಘಟನೆ ಬಗ್ಗೆ ನೀವೇನು ಹೇಳೋ ಅವಶ್ಯಕತೆ ಇಲ್ಲ. ಇನ್ನೊಂದು ವಿಷಯ, ಸೈಲೆಂಟ್ ಆಗಿದ್ರೆ ನಿಮಗೆ ಒಳ್ಳೇದು.
Sir.
You can go now.
Excuse me sir, ಕರೆದ್ರಂತೆ?
ಹಾಂ Surya, I have arrange seven days camp. If possible ಒಂದು ಬಸ್ ಅರೇಂಜ್ ಮಾಡು.
ಬಸ್?
ಮದುವೆ, ಮುಂಜಿ, ಸೀಮಂತ ಏನೇ ಪ್ರೋಗ್ರಾಮ್ ಇದ್ರು ನಮ್ಮ ಬಸ್ಸಿಗೆ ಹೇಳಿ ಆಯ್ತಾ? ತಗೊಳ್ಳಿ ನಮ್ಮ ವಿಸಿಟಿಂಗ್ ಕಾರ್ಡ್.
ಹಾಂ, ಶ್ಯೂರ್ ಸರ್. ಸರ್, ಕಾಲೇಜಲ್ಲಿ ಮೊಬೈಲ್ ಅಲೋ ಇಲ್ವಲ್ಲ ಸರ್, ಸ್ವಲ್ಪ ನಿಮ್ಮ ಮೊಬೈಲ್ ಕೊಡ್ತೀರಾ ಸರ್?
ಹ್ಞೂ ತಗೋ.
ಹಲೋ ಸರ್, ಬಸ್ ಬಂತು ಅಂತ ಅನ್ಸುತ್ತೆ.
Is it very good?
Okay sir, ನಾನು ಹೆಸರು ಕೊಟ್ಟು ಬರ್ತೀನಿ.
ಓಕೆ.
ನಂದೊಂದು ಹೆಸರು ಕೊಡು ಮಾರೆ, ನಾನು ಕ್ಯಾಂಟೀನ್ಗೆ ಇರ್ತೀನಿ.
ಏ ಸೂರ್ಯ, ಪ್ರಜ್ವಲ್ದೊಂದು ಹೆಸರು ಕೊಡ್ಬೇಕಣೋ.
ಕೊಡೋಣ ಬಿಡೋ.
ಅವ ನಿನ್ನೆ ರಾತ್ರಿಯಿಂದ ಕಾಣಿಸ್ತಿಲ್ಲ ಕಣೋ, ಕಾಲೇಜಲ್ಲೂ ಇಲ್ಲ, ಮೊಬೈಲ್ ಬೇರೆ ಸ್ವಿಚ್ ಆಫ್ ಬರ್ತಿದೆ, ಏನು ವಿಷಯ ಅಂತ ಗೊತ್ತಾಗ್ತಿಲ್ಲ.
ಆಯ್ತು ಬಿಡ್ಲೆ.
ಜಾನೆ ತೂ ತೂ ಆಚ.
ಹ್ಮ್ ರೆಡಿನೇನೋ ಮಗ?
ಏಯ್ ಏನ್ ಮಗ,
ಹ್ಮ್
ಏಯ್ ಇಷ್ಟೊಂದು ಚಡ್ಡಿಯೇನೋ?
ಏ ಏನ
ಯಾಕೋ ಏನಾಯ್ತು?
ಏ ನೀರ್ ಬೇಕೇನು ಕೊಟ್ರು?
ನೀರು ಇಲ್ಲಿ?
ಅದಲ್ಲ ಕಣ್ರು, ಕ್ಯಾಂಪಲ್ಲಿ ಎಣ್ಣೆ ಅಲೌಡ್ ಇಲ್ಲಂತೆ ಕಣ್ರು.
ಏನು ಅಲೋ ಇಲ್ವಾ? ಎಣ್ಣೆ ಅಲೋ ಇದ್ರು ತಗಣಕ್ಕೆ ನಮ್ಮ ಹತ್ರ ದುಡ್ಡೆಲ್ಲ ಇದ್ರು.
ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ. ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರಿಗಿರೋ ಪ್ರಾಬ್ಲಮೇ ಇದು. ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್ ಅಂದ್ರೆ ಏನ್ರು? Problems which have solution. ನನ್ನ ಹತ್ರ ಇದೆ ಸೊಲ್ಯೂಷನ್. ನಮ್ಮ ಮೆಕ್ಯಾನಿಕಲ್ ವರ್ಕ್ಶಾಪ್ ಅಲ್ಲಿರೋ ಸ್ಕ್ರಾಪ್ಗಳನ್ನ ಮಾರಿ ಈ ರಾಜೇಂದ್ರ ಬಹದ್ದೂರ್ ಇರೋವರೆಗೂ ಎಣ್ಣೆನು ನೆಂಚ್ಗಳ ಉಪ್ಪಿನಕಾಯಿನು ಯಾವತ್ತೂ ಮಿಸ್ ಆಗಲ್ಲ.
ಎಂತದ ನಂಗೆ ಕೊಂಡೋಗುದು ಹೇಗೆ?
ಡಿಯರ್ ಬಾಯ್ಸ್, ಮೂರು ವರ್ಷ ಡಿಪ್ಲೊಮಾದಲ್ಲಿ ಏನ್ ಕಿತ್ತಾಕಿದೀವಿ, ಏನ್ ಕಲ್ತ್ವಿ, ಏನ್ ದಬ್ಬಾಕಿದೀವಿ ಅಂತ ಇವಾಗ ಪ್ರೂವ್ ಮಾಡೋಣ. ರಾಕಿ.
ಯಾರಿಲ್ಲ.
ಅಂದ್ರೆ
ಅಯ್ಯೋ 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 ಅಯ್ಯೋ, ಇಷ್ಟೊಂದು ಕೋಮಲವಾದ ಕೈಗೆ ಯಾಕೆ ಇಷ್ಟೊಂದು ಹಾರ್ಡ್ ವರ್ಕ್ ಕೊಡ್ತೀರಾ? ನಾನಿಲ್ವಾ? ಎತ್ತಕೊಂಡು ಹೋಗ್ತೀನಿ ಬ್ಯಾಗ್ನ.
ಲೇ ಅಂಡ ಪಿರ್ಕಿಗಳ, ಅಲ್ಲೇನಾದ್ರು ಕಿಸಿತಾ ಇದ್ದೀರಾ? ಬಂದ್ರೆ ಲೇಟ್ ಆಯ್ತು. ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ವಾರ್ಷಿಕ ಶಿಬಿರಕ್ಕೆ ಹೋಗ್ತಾ ಇದೀವಿ. ಬೇಗ ಬೇಗ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೀರಿ. ಏ ಇಟ್ಕಾಯಿ ಹೊಡಿತು ನನಗೆ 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 ಬಿಡ್ರಿ, ನನಗೂ ಸ್ವಲ್ಪ ಬಿಡ್ರಿ, ನನಗೆ ಬಿಡ್ರಿ. ಯಾರು ಬರ್ಲಿಲ್ವಾ? ಅಯ್ಯೋ ಪ್ಯಾಂಗ್ ನನ್ನ ಮಕ್ಕಳ, ಯಾಕೆ ಹಿಂಗ್ ನೋಡ್ತಾ ಇದ್ದೀರಾ? ಇದು ನಮ್ಮ ಕ್ಯಾಂಪಿನ ಮೊದಲ ಪಾಠ ನಿಮಗೆಲ್ಲ. ಇಂಥ ದಿನ ಸುಮಾರು ಇರುತ್ತೆ. ನಡ್ರಿ ಬಸ್ ನಡ್ರಿ ಬಸ್ ಹತ್ರಿ.
ನಿನ್ನೆ ತುಂಬ ಬೇಜಾರಲ್ಲಿದ್ಲು. I think ಅವಳು ಬರಲ್ಲ ಅನ್ಸುತ್ತೆ.
ಬಂದ್ರು.
ಹಾ,
ನಮಸ್ಕಾರ. ಎಂತ ಸರ್, ನಾನು ಬೇಡವಾ? ನನ್ನ ಬಿಟ್ಟು ಹೋಗುದಾ?
ಬನ್ನಿ ಬನ್ನಿ, ನೀವೊಬ್ರು ಕಡಿಮೆ ಇದ್ರಿ ಬನ್ನಿ. ಹಾ, ಎಲ್ಲ ಬಂದಿದ್ದೀರಲ್ವಾ? ಓಕೆ, ನೀನು ಹೊರಡೋದಲ್ವಾ?
ಯಾಕೆ ಬರಲಿಲ್ಲ ಇವಳು?
ಓಕೆ ರೈಟ್ ಹೇಳ ಕಂಡಕ್ಟ್ರೆ, ಹುಡುಗರು ಕಂಡ್ಬಿಟ್ರೆ ಜನ ಸುಡ್ಸ್ಕೊಂಡು ನಿಂತ್ಬಿಡ್ತಾನೆ.
Right right.
Sir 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 bus ನಿಲ್ಸಿ ಸರ್, ಅರ್ಜೆಂಟ್ ಸರ್.
ಲೇ ಎಷ್ಟು ಸಲನಾ ಹೋಗಾಗಲ್ಲ, ಸುಮ್ಮನೆ ಕುತ್ಕ. ಆಡೋದ್ ನೋಡಿ ಅವನು. ಲೇ ಮಂಗ್ ಬಡಿದೆ, ಇರೋದೊಂದು ಬಸ್ಸು ಇಲ್ಲೇ ಮಾಡ್ಕೊಂಡ್ರೆ ಬಸ್ ಎಲ್ಲ ವಾಸನೆ ಬರ್ತದೆ. ರೀ ಡ್ರೈವರ್ ನಿಲ್ಸ್ರಿ ಗಾಡಿನ, ಹೋಗ ಹೋಗ್ಬಿಟ್ಟು ಹೋಯ್ತ್ ಬಾ.
ಸರ್.
ಹಾ ಎಲ್ಲ ಮುಗಿದಿರ್ತಾನೆ ಅಂದ್ಮೇಲೆ ನಿಂದೇನೆ ಸುಮ್ಮನೆ. ಕನ್ನಡಕ ನನ್ ಕನ್ನಡಕ ಲೇ, ಕನ್ನಡಕ ತೆಗೆದ್ಬಿಟ್ರೆ ಕನ್ನಡಕ ಕೊಡ್ರ ನನ್ ಕನ್ನಡಕ, ನನ್ ಕನ್ನಡಕ ಕೊಡ್ರ ನನ್ ಕನ್ನಡಕ.
ಏನಿದು ಬರೀ ಜೋಳನೇ ಕಾಣ್ತಾ ಇದೆಯಲ್ಲ? ಹಲೋ, ಅಂಗಡಿಲಿ ಯಾರಿದ್ದೀರಾ?
ನಾನು ವೈರಲ್ ಸ್ಟಾರ್ ವಾಸು ಮಲ್ಪೆ. ನಾನು ಈ ಊರಲ್ಲಿ ಭಯಂಕರ ಮಾರ್ರೆ. ನಾನು ಎಂತ ಹಾಡು ಹಾಡು ಮಾತ್ರ
ಹೇ, ಹೆಂಗ್ ಬಂದೆ ಇಲ್ಲಿಗೆ?
ಸರ್ಪ್ರೈಸ್.
ಗೊತ್ತುಂಟು.
ಬನ್ನಿ ಫ್ರೆಂಡ್ಸ್ ಬನ್ನಿ, ಇಲ್ಲಿ ಓಲ್ಡ್ ಮ್ಯಾನ್ ಇದ್ದಾರೆ, ತುಂಬಾ ಸ್ಮಾರ್ಟ್ ಆಗಿ ರೆಡಿ ಆಗಿದ್ದಾರೆ. ಜೋಳ ತಿನ್ನೋಣ ಬನ್ನಿ.
ವಾಸಣ, ಒಂದು ಜೋಳ ಕೊಡಿ.
ವಾಸಣ್ಣ, ನನಗೊಂದು ಜೋಳ.
ಲೇ ಕನ್ನಡಕ ಕೊಡ್ರ, ಕನ್ನಡಕ ಕೊಡ್ರಲೇ. ಹಾ ಸಿಗಾಕಂಡ. ಹಾ ಹೇ ನೀನ್ ಯಾವಾಗ ಬಂದೆ? ಇಲ್ಲಿ ಏನ್ ನಡೀತಿದೆ?
ಹುಡುಗಿ ಸರ್, ಹೆಣ್ಮಗಳು ಸರ್, ಪಾಪ ಡ್ರಾಪ್ ಕೇಳ್ತಾಳೆ, ಡ್ರಾಪ್ ಕೊಡೋಣ ಸರ್.
ಹಾ ಹೌದಾ? ಆಯ್ತು ಕೊಡೋಣ ಜಲ್ಬುರ್ಕ. ಡ್ರೈವರ್ ಗಾಡಿ ನಿಲ್ಸಿ. ಪಾಪ ಹುಡುಗಿಗೆ ಕಾಲ್ ಸರಿಯಿಲ್ಲ, ಯಾರಾದ್ರೂ ಸ್ವಲ್ಪ ಹತ್ತದಕ್ಕೆ ಹೆಲ್ಪ್ ಮಾಡಿ.
ನಾನು ಹತ್ತಿಸ್ತೇನೆ.
ಬನ್ನಿ ಬನ್ನಿ. ಹ್ಮ್ ಆರಾಮಾಗಿ ಕೂತ್ಕೊಳ್ಳಿ. ಹಾ ನಡಿಯಪ್ಪ. ಅಂದಾಗೆ ನಿಮ್ಮ ಕಾಲ್ ಮೊದಲಿಂದನೇ ಹೀಗೆ ಇತ್ತಾ ಅಥವಾ?
ಇಲ್ಲ ಸರ್, ಹುಟ್ದಾಗೆಲ್ಲನೂ ಚೆನ್ನಾಗಿತ್ತು. ನಾನೊಬ್ಳು ಡ್ಯಾನ್ಸರ್ ಆಗಿದ್ದೆ. ಯಾವಾಗಲೂ ಡ್ಯಾನ್ಸ್ ಮಾಡೋಕ್ಕೆ ಹಾತೊರಿತಿದ್ದೆ ನಾನು.